ಇವತ್ತು ಖಗ್ರಾಸ ಚಂದ್ರಗ್ರಹಣ ಇದೆ. ಕೆಂಪು ಚಂದ್ರನ ದರ್ಶನವಾಗುತ್ತೆ. ದಕ್ಷಿಣ ಕಾಶಿ ಕಪಿಲೇಶ್ವರ ದೇವಸ್ಥಾನ ಈ ಕಾರಣಕ್ಕಾಗಿ ಸಂಪೂರ್ಣ ಬಂದಾಗಿದೆ. ಬೆಳಗಾವಿಯ ಪುರಾಣ ಪ್ರಸಿದ್ಧ ಕಪಿಲೇಶ್ವರ ದೇವಸ್ಥಾನ ಚಂದ್ರಗ್ರಹಣದ ಕಾರಣಕ್ಕಾಗಿ ದರ್ಶನಕ್ಕೆ ಅವಕಾಶ ನಿರಾಕರಣೆ ಮಾಡಲಾಗಿದೆ, ಬಂದ್ ಮಾಡಲಾಗಿದೆ. ಮಧ್ಯಾಹ್ನ ಹನ್ನೆರಡು ಇಪ್ಪತ್ತರಿಂದ ಚಂದ್ರಗ್ರಹಣ ಆರಂಭ ಆಗುತ್ತೆ. ಮುಗಿಯೋವರೆಗೂ ಕೂಡ ಈ ದೇವಸ್ಥಾನವನ್ನು ಭಕ್ತರ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಇನ್ನು ಪ್ರಸಾದ, ತೀರ್ಥ, ನೈವೇದ್ಯ, ಪೂಜೆ ಸಂಪೂರ್ಣ ನಿಷಿದ್ಧ ಇಲ್ಲಿ. ಗ್ರಹಣದ ಬಳಿಕ ಪಂಚಗವ್ಯದಿಂದ ಶುದ್ಧೀಕರಣ ಮಾಡಲಾಗತ್ತೆ. ಆ ನಂತರ ಅಭಿಷೇಕವನ್ನು ಮಾಡಲಾಗತ್ತೆ. ಮಹಾಮಂಗಳಾರತಿ ಬಳಿಕ ಬಿಲ್ವ ಪತ್ರೆ ತೆಗೆದು ವಿಶೇಷ ಪೂಜೆಯನ್ನು ಸಲ್ಲಿಕೆ ಮಾಡಲಾಗುತ್ತೆ. ದಕ್ಷಿಣ ಕಾಶಿ ಅಥವಾ ಭಾವುಕರ ಕೈಲಾಸ ಅಂತ ಹೇಳಿ ಕಪಿಲೇಶ್ವರ ದೇವಸ್ಥಾನ ಪ್ರಖ್ಯಾತಿಯನ್ನು ಪಡೆದುಕೊಂಡಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಟಾರಗಸ್ತಿ ಅಲ್ಲಿನ ಅರ್ಚಕರನ್ನು ಮಾತನಾಡಿಸಿದ್ದಾರೆ, ನೋಡೋಣ.
ಇಂದು ಕೆಂಪು ರಕ್ತ ಚಂದ್ರಗ್ರಹಣ ಏನು ಇಡೀ ದೇಶಾದ್ಯಂತ ಗೋಚರವಾಗ್ತದೆ. ಹಾಗಾಗಿ ಏನು ದೇಶಾದ್ಯಂತ ಅನೇಕ ದೇವಸ್ಥಾನಗಳ ಪೂಜೆ ಪುನಸ್ಕಾರಗಳ ಜೊತೆಗೆ ದೇವಸ್ಥಾನಗಳ ದೇಗುಲಗಳು ಕೂಡ ಬಂದಾಗ್ತದೆ. ಅದೇ ರೀತಿ ಕುಂದಾನಗರಿ ಬೆಳಗಾವಿಯಲ್ಲಿ ಕೂಡ ಏನು ಕಪಿಲೇಶ್ವರ ದೇವಸ್ಥಾನ ಇದೆ, ಸುಪ್ರಸಿದ್ಧ ಕಪಿಲೇಶ್ವರ ದೇವಸ್ಥಾನ ಕೂಡ ಬಂದಾಗ ಬಂದಾಗಲಿದೆ ಅಂತ ಹೇಳ್ಬೋದು. ಈಗ ನಾವು ಬೆಳಗಾವಿಯ ಕಪಿಲೇಶ್ವರ ದೇವಸ್ಥಾನದಲ್ಲಿದ್ದೇವೆ. ಇದು ದಕ್ಷಿಣ ಭಾರತದ ಕಾಶಿ ಎಂದೇ ಒಂದು ಪ್ರಸಿದ್ಧಿ ಪಡೆದುಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಏನು ಬೆಳಿಗ್ಗೆಯಿಂದಲೇ ಏನು ಕಪಿಲೇಶ್ವರ ದೇವಸ್ಥಾನದ ವಿಶೇಷ ಪೂಜೆ ಕಾರ್ಯಗಳು ಕೂಡ ಈಗ ನೆರವೇರಿರ್ತಕ್ಕಂಥದ್ದು. ಹನ್ನೆರಡು ಇಪ್ಪತ್ತಕ್ಕೆ ಸಂಪೂರ್ಣವಾಗಿ ಇಡೀ ದೇವಸ್ಥಾನ ಬಂದಾಗಲಿದೆ. ಜೊತೆಗೆ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅನೇಕ ದೇವಸ್ಥಾನ ಕೂಡ ವಿಶೇಷ ಪೂಜೆಗಳು ನಡೆಯಲಿದ್ದಾವೆ. ಇಲ್ಲಿ ಮಾತ್ರ ದರ್ಶನಕ್ಕೆ ಸಂಪೂರ್ಣವಾಗಿ ಬಂದ ಬಂದಾಗಿರಲಿದೆ ಅಂತ ಹೇಳ್ಬೋದು. ನಮ್ಮ ಜೊತೆ ಮಾತನಾಡೋದಕ್ಕೆ ವಿಶೇಷವಾಗಿ ಈ ಒಂದು ದೇವಸ್ಥಾನದ ಅರ್ಚಕರಿದ್ದಾರೆ, ಅವರನ್ನ ಕೇಳೋಣ. ಇವತ್ತು ರಕ್ತ ಚ ಏನು ಚಂದ್ರಗ್ರಹಣ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವ ರೀತಿ ಒಂದು ದೇವಸ್ಥಾನ ಪೂಜಾ ಕಾರ್ಯಗಳು ನಡೆದಿದ್ದಾವೆ ಮತ್ತು ದೇವಸ್ಥಾನದ ಭಕ್ತರ ಒಂದು ದರ್ಶನಕ್ಕೆ ಅವಕಾಶ ಇರುತ್ತೆ ಹಾಗೆ.
ನಮಸ್ಕಾರ. ಓಂ ನಮಃ ಶಿವಾಯ. ಶ್ರೀ ಕ್ಷೇತ್ರ ದಕ್ಷಿಣ ಕಾಶಿ ಕಪಿಲೇಶ್ವರ ಮಹಾರಾಜರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ರಕ್ತ ರಕ್ತವರ್ಣದ ಕೆಂಪು ವರ್ಣದ ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ, ಇದು ಈ ವರ್ಷದ ಕೊನೆಯ ಚಂದ್ರಗ್ರಹಣ. ಇನ್ನೊಂದು ಏನಪ್ಪ ಅಂದರೆ, ಇದು ಒಂದು ವಿಸ್ಮಯ, ಆಕಾಶದಲ್ಲಿ ನಡೆಯುವಂಥ ಒಂದು ನಭೋಮಂಡಲದಲ್ಲಿ ನಡೆಯುವಂಥ ಒಂದು ವಿಸ್ಮಯ. ಇದು ಒಂದು ನಾವು ವೇದವನ್ನು ಪಾಲಿಸ್ತಾ ಬಂದಿದೆ, ಜ್ಯೋತಿಷ ಪ್ರಕಾರ, ವೇದಗಳ ಪ್ರಕಾರ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ನಮ್ಮ ಗರ್ಭಗೃಹದಲ್ಲಿ ಇರುವಂಥ ಶಿವಲಿಂಗವನ್ನು ಬಿಲ್ಲುಪತ್ರೆಯಿಂದ ಮುಚ್ಚಿ ಈ ಗುಡಿಯನ್ನು ಬಂದ್ ಮಾಡಲಾಗ್ತದೆ. ಅಂದರೆ ಇದು ಮೊದಲಿಂದನೂ ನಡೆದು ಬಂದಂಥ ಒಂದು ಪ್ರಕ್ರಿಯೆ. ಆಮೇಲೆ ಗ್ರಹಣ ಮುಗಿದ ಮೇಲೆ ಅಂದರೆ ಇವತ್ತು ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಇಪ್ಪತ್ತೆಂಟು ನಿಮಿಷ ಅಂದರೆ ಹನ್ನೆರಡುವರೆಗೆ ಮುಚ್ಚ ಮತ್ತು ಬೇಗ ಬಾಗಿಲವನ್ನು ತೆಗೆದು ಪರಮೇಶ್ವರನ ಮೇಲೆ ಇದ್ದಂಥ ಬಿಲ್ಲನ್ನು ತೆಗೆದು ಎಲ್ಲ ದೇವಸ್ಥಾನವನ್ನು ಪಂಚಗವ್ಯದಿಂದ ಶುಚಿ ಮಾಡಿ ಶುದ್ಧೀಕರಣ ಮಾಡಿ ಆಮೇಲೆ ದೈನಂದಿನ ಅಭಿಷೇಕಗಳ ಒಂದು ಪ್ರಕ್ರಿಯೆ ನಡೀತದೆ.
ಸರ್, ಇವತ್ತು ಬೆಳಗ್ಗಿಂದ ಏನು ಎಲ್ಲಿ ಏನೆಲ್ಲ ಪೂಜೆಗಳನ್ನು ಮಾಡಿದ್ರು?
ಇವತ್ತು ಬೆಳಗಿಂದ ದಿನಾಲೂ ಮಾಡುವಂಗೆ ಬೆಳಗ್ಗೆ ನಾಲ್ಕರಿಂದ ಪಂಚಾಮೃತ ಅಭಿಷೇಕಗಳು, ರುದ್ರಾಭಿಷೇಕ, ಮಹಾರುದ್ರಾಭಿಷೇಕಗಳು ಕಂಟಿನ್ಯೂ ನೆರವೇರ್ತವೆ ನೆರವೇರ್ತವೆ ಈಗಾಗಲೇ. ಈಗ ಮದ್ ಚಂದ್ರಗ್ರಹಣ ಆಗಿರೋದ್ರಿಂದ ಮಧ್ಯಾಹ್ನ ಎರಡು ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ವೇದ ಶುರು ಆಗೋದ್ರಿಂದ ನಾವು ಬಂದ್ ಮಾಡ್ತಾ ಇದ್ದೇವೆ.
ಈ ಗ್ರಹಣ ಇರುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಜನರು ದೇವಸ್ಥಾನ ಮೊರೆ ಹೋಗ್ತಾರೆ, ಅವರಿಗೆಲ್ಲ ಏನು ಹೇಳ್ತಾರೆ?
ದೇವರು ಇದ್ದಾನೆ, ಇಲ್ಲ ಅನ್ನೋದು, ದೇವರು ಇದ್ದಾನೆ, ನಾವೆಲ್ಲ ಇರೋದು ಆ ದೇವರಿಂದಾನೇ ನಾವು ಬದುಕಿರೋದು. ದೇವರ ಒಂದು ಆಶೀರ್ವಾದ, ದೇವರು ಇಲ್ಲ ಅಂದರೆ ಒಂದು ಸಣ್ಣ ಹುಲ್ಲು ಕಡ್ಡಿ ಎಲ್ಲ ಸಹಿತ ಅಳಗಾಡೋದಿಲ್ಲಂತೆ. ಅದಕ್ಕೆ ಎಲ್ಲ ಬರುವ ಭಕ್ತರಿಗೂ ಆ ದೇವರು ಒಳ್ಳೇದು ಮಾಡಲಿ. ಯಾವ ಜನರು ಸಹಿತ ಗ್ರಹಣ ಇದೆ ಅಂತ ಹೆದರುವ ಒಂದು ಪ್ರಕ್ರಿಯೆ ಬೇಡ, ಯಾರೂ ಹೆದರಬಾರ್ದು. ಯಾಕಂದ್ರೆ ಇದ್ರ ಒಂದು ಆಕಾಶದಲ್ಲಿ ನಡೆಯುವಂಥ ಒಂದು ವೈಜ್ಞಾನಿಕವಾಗಿಯೂ ಸಹಿತ ಇದು ಇದು ಪಡೆದ ಜ್ಯೋತಿಷ ಪ್ರಕಾರವಾಗಿ ಇದು ಬರ್ತದೆ, ಇದು ದೃಢಪಟ್ಟಿದೆ. ಯಾಕಪ್ಪ ಅಂದರೆ ಗ್ರಹಣ ಕಾಲದಲ್ಲಿ ಗರ್ಭಿಣಿಯರಿಗೆ, ವೃದ್ಧರಿಗೆ ಹೊರಗೆ ಬರಬಾರ್ದು ಅಂತ ಯಾಕೆ ಹೇಳ್ತಾರಪ್ಪ ಅಂದರೆ, ಈ ಒಂದು ಪರಿಸರದಲ್ಲಿ ಒಂದು ಸೂಕ್ಷ್ಮಾಣುಜೀವಿಗಳು, ಒಂದು ಆಘಾತಕಾರಿಯಾದ ಸೂಕ್ಷ್ಮಾಣು ಹುಟ್ಟಿ ಅವರ ಮೇಲೆ ಪರಿಣಾಮ ಬೀರಬಾರದು ಅಂತ ವೈಜ್ಞಾನಿಕವಾಗಿ ಜ್ಯೋತಿಷ ಪ್ರಕಾರವಾಗಿ ಅವರಿಗೆ ಹೇಳ್ತಾರೆ. ಆಮೇಲೆ ಜ್ಯೋತಿಷ ಪ್ರಕಾರ ಹೇಳ್ಬೇಕಂದ್ರೆ ಕೆಲವೊಂದು ಗ್ರಹಗತಿಗಳು ಬದಲಾವಣೆ ಆಗ್ತವೆ. ಇವು ಬದಲಾವಣೆ ಆಗಬಾರ್ದಂತ ಕೆಲವೊಂದು ಗರ್ಭಿಣಿಯರು ಅಥವಾ ವೃದ್ಧರಿಗೆ ಆ ಗ್ರಹಣ ವೇಳೆಯಲ್ಲಿ ಹೊರಗೆ ಬರುವಂತ ಹೇಳ್ತಾರೆ ವಿನಃ ಮತ್ತು ಬೇರೆ ಏನೂ ಇಲ್ಲ. ಆದ ಕಾರಣ ಯಾರ ಜನರು ಸಹಿತ ಭಯಪಡಬೇಕಾಗಿಲ್ಲ. ಒಂದು ನಾಲ್ಕು ರಾಶಿಯ ಮೇಲೆ ಇದು ಪ್ರಭಾವ ಬೀಡುತ್ತದೆ. ವೃಶ್ಚಿಕ ರಾಶಿ, ಕರ್ಕ ರಾಶಿ, ಕುಂಭರಾಶಿ, ಧನು ರಾಶಿ. ಮತ್ತು ಆ ರಾಶಿಯವರು ಬಂದು ಆ ಭಗವಂತಗೆ ಪ್ರಾರ್ಥನೆ ಮಾಡಿದ್ರೆ ಸಾಕು. ಕೆಲವು ಮಿಶ್ರ ಫಲಾನೂ ಇದೆ. ಆಮೇಲೆ ಯಾರೂ ಹೆದರಬೇಕಾಗಿಲ್ಲ. ಆ ಭಗವಂತನ ಪ್ರಾರ್ಥನೆ ಮಾಡಿ ತಮಗೆ ಜನರಿಗೆ ಯಾವುದೇ ಅತಿ ಭಯ ಆದರೆ ಅವರು ಇವತ್ತು ಗ್ರಹಣ ಕಾಲ ರಾತ್ರಿ ಒಂಬತ್ತುವರೆಯಿಂದ ಶಿವ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ದೇವರ ಒಂದು ಧ್ಯಾನವನ್ನು ಮಾಡ್ತಾ ಕೂತ್ರು ಏನೂ ತೊಂದರೆ ಇಲ್ಲ.
ರಾತ್ರಿ ಏನಾದರೂ ದೇವಸ್ಥಾನ ವಿಶೇಷ ಪೂಜೆಗಳು ಇರ್ತಾ ಏನಾದರೂ? ರಾತ್ರಿ ಏನಾದರೂ ದೇವಸ್ಥಾನ ವಿಶೇಷ ಪೂಜೆಗಳು ಏನಾದರೂ ಇರ್ತಾ?
ಈ ಗ್ರಹಣ ಮುಗಿದ ಮೇಲೇ ನಾವು ಇಲ್ಲಿ ಗುಡಿಯನ್ನು ತೆಗಿತೇವೆ. ಯಾಕಂದ್ರೆ ವೇದಕಾಲ ಶುರು ಆಗುವಕ್ಕಿಂತ ಮುಂಚೆ ನಾವು ಮುಚ್ಚಿದ್ರೆ ಗ್ರಹಣ ಆಮೇಲೆ ನಾವು ತೆಗೆದು ಆಮೇಲೆ ಎಲ್ಲ ಪೂಜೆ ಪುನಸ್ಕಾರ ಭಗವಂತನಿಗೆ.
ಇದು ಏನಂದ್ರೆ ಬೆಳಗಾವಿಯ ಕಪಿಲೇಶ್ವರ ದೇವಸ್ಥಾನದಲ್ಲಿರ್ತಕ್ಕಂಥ ಏನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಶಿವಲಿಂಗ ಮೂರ್ತಿ ಏನಿದೆ, ಶಿವಲಿಂಗ ಮೂರ್ತಿ ಈಗಾಗಲೇ ಬೆಳಗ್ಗೆ ನಾಲ್ಕೂವರೆಯಿಂದ ವಿಶೇಷ ಪೂಜೆ ಕಾರ್ಯಗಳನ್ನು ನೆರವೇರಿಸಲಾಗಿದೆ. ಜೊತೆಗೆ ಏನು ಹನ್ನೆರಡು ಇಪ್ಪತ್ತಕ್ಕೆ ಸರಿಯಾಗಿ ಏನು ಏನು ಗ್ರಹಣ ಆರಂಭ ಆಗುತ್ತೆ. ಹಾಗಾಗಿ ವೇದ ಪಠಣ ಆರಂಭ ಅಂತ ಬೆನ್ ಬೆನ್ನಲ್ಲೇ ಇಡೀ ಒಂದು ಬಿಲ್ವ ಪತ್ರೆಗಳನ್ನು ಹಾಕುವ ಮೂಲಕ ಇಡೀ ದೇವಸ್ಥಾನವನ್ನು ಬಂದ್ ಮಾಡಲಾಗುತ್ತೆ. ಜೊತೆಗೆ ಈ ಗ್ರಹಣ ಬಿಟ್ಟ ಬಳಿಕ ಮತ್ತೆ ವಿಶೇಷ ಪೂಜಾ ಕಾರ್ಯಗಳನ್ನು ಮಾಡಿ ಆ ನಂತರ ಇದನ್ನು ಏನು ಈ ಒಂದು ದೇವಸ್ಥಾನವನ್ನು ಭಕ್ತರ ಒಂದು ದರ್ಶನಕ್ಕೆ ಮುಕ್ತವಾಗಲಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಗ ಸಾಕಷ್ಟು ಜನ ಭಕ್ತರು ಬರ್ತಾ ಇದ್ದಾರೆ. ಬಂದು ಈಗ ಏನು ಗ್ರಹಣಕ್ಕೂ ಮುನ್ನ ಒಂದು ಶಿವಲಿಂಗನ ಏನು ಕಪಿಲೇಶ್ವರನ ದರ್ಶನ ಪಡೆಯುವ ಮೂಲಕ ಏನು ಗ್ರಹಣಕ್ಕೂ ಮುನ್ನವೇ ಕಪಿಲೇಶ್ವರ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಏನು ರಕ್ತಚಂದ್ರಗ್ರಹಣ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಬೆಳಗಾವಿಯ ಕಪಿಲೇಶ್ವರ ದೇವಸ್ಥಾನ ಕೂಡ ಸಂಪೂರ್ಣವಾಗಿ ದೇವರ ಏನು ಭಕ್ತರ ದರ್ಶನಕ್ಕೆ ಸಂಪೂರ್ಣವಾಗಿ ಬಂದಾಗಲಿದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, ಟಿವಿ ಫೈವ್, ಬೆಳಗಾವಿ.